ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಗುಜರಾತ್ 15 ಇದ್ರೆ ಕರ್ನಾಟಕ 15,000 ಕೋಟಿ ಬರೋದ್ರಾಗ ಯಾಕೆ ನೀವು ಜೀರೋ ಕೊಡ್ತೀರಿ? ಇದಕ್ಕಾಗಿ ನಿರ್ಮಲಾ ಸೀತಾರಾಮನ್ ತಾಯಿಯವರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ, ಹೆಣ್ಮಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ. ಆದ್ರೆ ಹೆಣ್ಮಗಳಾಗಿ ಎಲ್ಲ ಮಕ್ಕಳಿಗೆ ಪ್ರೀತಿಲಿ ನೋಡೋ ತಾಯಿ ಗುಣ ಇರಬೇಕು. ಅದ್ರಾಗ ವಿಶೇಷ ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಮಂತ್ರಿ ಆಗಿರಿ, ಹಣಕಾಸಿನ ಮಂತ್ರಿ. ಇದು ಕರ್ನಾಟಕ ಬಹಳ ದೊಡ್ಡ ಕೊಡುಗೆ ಕೊಡಬೇಕಾಗಿತ್ತು. ಯಾವ ತಾಯಿ ಜನ್ಮ ಕೊಟ್ಟಳ ಮಗನಿಗೆ, ಆ ಮಗ ಮಗಳ ಸಲಕ ತನ್ನ ಪ್ರಾಣ ಆದರೂ ಕೊಡ್ಬೋದು. ಆದ್ರೆ ಇಲ್ಲಿ ಪಾಪ ಈ ಕರ್ನಾಟಕದ ಕೊಲೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸೀತಾರಾಮನ್ ಬಜೆಟ್ ಘೋಷಣೆ ಮಾಡಿಲ್ಲ. ಅದಕ್ಕೋಸ್ಕರ ಆ ಸೀತಾರಾಮನ್ರು ನೀವು ಕರ್ನಾಟಕ ದ್ರೋಹ ಮಾಡಿರಿ ಅಂತ ಹೇಳಿ ನಾವು ಪಕ್ಷದ ಪರವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಆದೇಶದ ಮೇರೆಗೆ ಜಿಲ್ಲಾ ಮಟ್ಟದಲ್ಲಿ ಇದರ ವಿರುದ್ಧ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ತೃಪ್ತಿ ಮಾಡಬೇಕು. ರಾಷ್ಟ್ರಪತಿಗಳು ಈ ವಿಷಯದಲ್ಲಿ ನೋಡ್ಕೊಂಡು ತಾರತಮ್ಯ ಮಾಡ್ತಕ್ಕಂಥ ಸರ್ಕಾರಕ್ಕೆ ಕಿತ್ತೊಗಿಬೇಕು. ಇದು ಧರ್ಮದ ಹೆಸರಿನಲ್ಲ, ಮತದ ಹೆಸರಿನಲ್ಲ, ಬದುಕದ ರೈಟ್ ಟು ಲೈಫ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಕ್ಕೆ ಹಕ್ಕು ಕೊಟ್ಟಾರ, ಬದುಕ ಹಕ್ಕಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿಲ್ಲಲೋ ಇದು ತಿದ್ಕೊಳ್ಳಿಕ್ಕೆ ಕರ್ನಾಟಕ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಕಾವೇರಿನೋ ಭದ್ರಾನೋ ಏನು ಬೀದರ್ಗೆ ಬೇಕಾಗಿತ್ತು ಮತ್ತೆ ಹೇಳ್ತಾರೆ ರೈಲ್ವೇದೇನೋ ರೈಲ್ವೆ ಚಾಲು ಆಗಿದ್ರೆ ಒಂದೇನೋ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಹಿಂದಿನ ಸರ್ಕಾರದಿಂದ ಆರ್ತ್ ಹೋಗಿರ್ತಕ್ಕಂಥ ಎಂಪಿಗಳು ಇವರು ಕೇವಲ ಖಾಲಿ ಗುಲಾಮಗಿರಿ ಮಾಡ್ತಕ್ಕಂಥ ಎಂಪಿಗಳಿದ್ದಾರೆ. HD Kumaraswamy ಸಾಹೇಬರಿದ್ದಾರೆ, ಅವರು ಕೇವಲ ತಮ್ಮ ಖಾತೆಗೆ ನೋಡ್ಕೊಳಕಂತ ಹೇಳಿ ನಾವ್ ಹೇಳ್ತಲ್ಲ, ನಿಮ್ಮ ಮಾಧ್ಯಮದಲ್ಲಿ ಬರ್ತಾ ಇದೆ, ಕೇವಲ ಇವರು ಟೊಂಕ ಬಾಕ್ಸ್ ನಿಂದ್ರವರು, ಸೊಂಟ ಬಾಕ್ಸ್ ನಿಂದ್ರವರು ಅಂತಕ್ಕಂಥ ರೀತಿಯಲ್ಲಿ ಬರ್ತಾ ಇದೆ. ಪತ್ರಿಕಾ ಬಳಗ ನಾವು ನಾಲ್ಕು ಜನರಿಗೆ ಹೇಳ್ಬೋದು, ತಾವು ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಮಾಡಿ ಕರ್ನಾಟಕದ ಬಳಗಕ್ಕೆ ಅನುಕೂಲ ಆಗಲಿ, ಆಂಧ್ರಕ್ಕಾಗಲಿ, ತೆಲಂಗಾಣ ಆಗಲಿ, ಯಾವ ಜಿಲ್ಲೆ ಇದ್ರೂ ಯಾವ ರಾಜ್ಯ ಇದ್ರೂ ರಾಜ್ಯದ ಜನತೆ, ದೇಶದ ಜನತೆ ಬಹಳ ದೇಶಭಕ್ತಿ ಅಂತ ಮಾತಾಡ್ತೀರಿ, ರಾಷ್ಟ್ರದ ಬಗ್ಗೆ ಮಾತಾಡ್ತೀರಿ, ಅದರ ದೇಶಗಳ ತಾರತಮ್ಯ ಮಾಡ್ತೀರಿ. ಈ ತಾರತಮ್ಯ ತೆಗಿತಕ್ಕಂಥದ್ದು ಮಾಡಬೇಕು. ಈಗ ಇವರು ಮಾಡಿಲ್ಲ, ಇದಕ್ಕೆ ರಾಷ್ಟ್ರಪತಿಗಳವರಿಗೆ ಚೆನ್ನಾಗಿ ಒಂದು ಪಾಠ ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ಸಂದೇಶ ಕೊಡಬೇಕು ಅಂತ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ರಾಜ್ಯ ಪ್ರದೇಶದ ಅಧ್ಯಕ್ಷರ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ಬಿಜೆಪಿ ಸರ್ಕಾರ ಹೇಳಿ, ಕಾಂಗ್ರೆಸ್ ಸರ್ಕಾರಕ್ಕೆ ಆಗಲಿ ಅಂತ ರೀತಿಯಲ್ಲಿ ಮತ್ತು ಎಲ್ಲ ರಾಜ್ಯಗಳಿಗೆ, ಎಲ್ಲ ದೇಶದ ಎಲ್ಲ ರಾಜ್ಯಗಳಿಗೆ ಅನುಕೂಲ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಮಾಡ್ತಾ ಇದ್ರೆ ಮಾಡಬೇಕು ಅಂತ.
ಹಾಗಾಗಿ ಜಂತರ್ ಮಂತರ್.